ನಮಸ್ಕಾರ ಎಲ್ಲರಿಗೂ, welcome back to my vlogs. ಎಲ್ಲ ಮಹಿಳೆಯರಿಗೂ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಆಗಲಿ ಅಥವಾ ನಾರ್ಮಲ್ ದ್ರಾಕ್ಷಿನೇ ಆಗಲಿ, ನೈಟ್ ಮಲಗುವಾಗ ಒಂದು ಗ್ಲಾಸ್ ಲೋಟದಲ್ಲಿ ಈ ರೀತಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಈ ನೀರನ್ನು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಕಾನ್ಸ್ಟಿಪೇಷನ್ ಕಂಟ್ರೋಲ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನಾವು ಖಾಲಿ ಹೊಟ್ಟೆನಲ್ಲಿ ಈ ನೀರನ್ನು ಕುಡಿಯೋದ್ರಿಂದ ನ್ಯೂಟ್ರಿಯೆಂಟ್ಸು, ವಿಟಮಿನ್ಸು, ಪ್ರೋಟೀನ್ಸ್ ಎಲ್ಲ ಬಾಡಿ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹೈಪರ್ ಟೆನ್ಷನ್ ಕೂಡ ಕಮ್ಮಿ ಆಗುತ್ತೆ. ನೀರು ಕುಡ್ದಾದ್ಮೇಲೆ ನಾವು ದ್ರಾಕ್ಷಿನೂ ಸಹ ಬಾಯಲ್ಲಿ ಹಾಕೊಂಡು ಅಗದು ಚೆನ್ನಾಗಿ ತಿನ್ನಬೇಕು. ನೆಕ್ಸ್ಟ್ ಟಿಪ್ ಬಂದು, ನಾವು ಈ ರೀತಿ ಕುಕ್ಕರಲ್ಲಿ ಅನ್ನಕ್ಕೆ ಇಡ್ತಾ ಇರ್ತೀವಿ. ಕೆಲವು ಸಲ ಅನ್ನದ ಜೊತೆಗೆ ನಾವು ಕೆಲವೊಂದು ಆಲೂಗಡ್ಡೆ ಆಗಲಿ ಅಥವಾ ನಾವು ಮೊಟ್ಟೆ ಆಗಲಿ ಬೇಯಿಸ್ಕೋಬೇಕಾಗುತ್ತೆ. ಸಪ್ರೇಟಾಗಿ ಇನ್ನೊಂದು ಸ್ಟವ್ ಮೇಲೆ ಇಟ್ಟು ಬೇಯಿಸೋದಕ್ಕಿಂತ ಈ ರೀತಿ ನಾವು ಅನ್ನದ ಕುಕ್ಕರಲ್ಲಿ ನಾವು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಅಕ್ಕಿ ಇಟ್ಟಾಗ ಇನ್ನೂ ಸ್ಪೇಸ್ ಇರುತ್ತೆ. ಸೊ ಆವಾಗ ಒಂದು ಟಿಫನ್ ಬಾಕ್ಸಲ್ಲಿ ಈ ರೀತಿ ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಅದು ಆಲೂಗಡ್ಡೆ ಬೇಯಕ್ಕೆ ಆ ನೀರು ನಾವು ಸ್ಟೀಮಲ್ಲಾದರೂ ಬೇಯಿಸ್ಕೋಬೋದು, ಇಲ್ಲಾಂದರೆ ನೀರು ಹಾಕ್ಬಿಟ್ಟು ಈ ರೀತಿ ಬಾಕ್ಸ್ ಕ್ಯಾಪ್ ಹಾಕ್ಬಿಟ್ಟು ನಾವು ಅಕ್ಕಿ ಅಕ್ಕಿ ಒಳಗಡೆ ಈ ರೀತಿ ಇಟ್ಟಾದಮೇಲೆ ನೋಡಿ, ಇನ್ನೊಂದು ಕಡೆ ನಾನು ಮೊಟ್ಟೆನೂ ಸಹ ಬೇಯಿಸ್ಕೋತಾ ಇದ್ದೀನಿ. ಮೊಟ್ಟೆನ ಈ ರೀತಿ ಸೈಡಲ್ಲಿ ಬಾಕ್ಸಲ್ಲಿ ಈ ರೀತಿ ಇಟ್ಬಿಟ್ಟು ಬೇಯಿಸ್ಕೋಬೋದು. ಇದಕ್ಕೆ ಯಾವುದೇ ರೀತಿ ನೀರೇನು ಬೇಕಾಗಲ್ಲ. ನಾವು ಮೊಟ್ಟೆಗೆ ಆಗಲಿ ಅಥವಾ ಆಲೂಗಡ್ಡೆ ಆಗಲಿ ಆ ಅಕ್ಕಿ ಬೇಯುತ್ತಲ್ಲ, ಆ ಸ್ಟೀಮ್ಗೆ ಬೆಂದೋಗ್ಬಿಡತ್ತೆ, ಬೇಗ ಬೆಂದ್ಬಿಡತ್ತೆ. ನಾವು ಅನ್ನ ಮಾಡ್ಕೊಳ್ಳೋಷ್ಟರಲ್ಲಿ ಮೊಟ್ಟೆ ಮತ್ತು ಆಲೂಗಡ್ಡೆ ಎರಡನ್ನೂ ಬೇಯಿಸ್ಕೋಬೋದು. ಆದರೆ ನಾವು ಈ ರೀತಿ ಬಾಕ್ಸ್ ಇಡಬೇಕಾದ್ರೆ ನಾವು ಅನ್ನ ಅಕ್ಕಿ ಇಟ್ಟಿರ್ತೀವಲ್ಲ ಅನ್ನಕ್ಕೆ, ಆ ಅನ್ನಕ್ಕೂ ಮತ್ತು ನಾವು ಮೇಲೆ ಕ್ಯಾಪ್ ಹಾಕ್ತೀವಲ್ಲ ಅದಕ್ಕೆ ಸ್ವಲ್ಪ ಗ್ಯಾಪ್ ಇರಬೇಕು. ಆ ಪ್ರೆಷರ್ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ಯಾಪ್ ಇದ್ದು ಇದ್ದರೆ ಒಳ್ಳೆಯದು. ನೋಡಿ, ನಾನು ಆ ಬಾಕ್ಸ್ ಮೇಲೆ ಈ ರೀತಿ ಮೊಟ್ಟೆ ಇಟ್ಟು ಬೇಯಿಸ್ಕೊಂಡಿದ್ದೀನಿ. ಮೊಟ್ಟೆಗೆ ಬೇಯೋದಕ್ಕೆ ಯಾವುದೇ ರೀತಿ ನೀರೇನು ಹಾಕಿರಲಿಲ್ಲ ಬಾಕ್ಸಲ್ಲಿ. ಅನ್ನ ಬೇಯುತ್ತಲ್ಲ, ಆ ಸ್ಟೀಮ್ ನೀರಲ್ಲೇ ಮೊಟ್ಟೆ ಬೆಂದ್ಬಿಡತ್ತೆ. ಸೊ ಕೆಲವ್ರಿಗೆ ಡೌಟ್ ಇರ್ಬೋದು, ಇಷ್ಟು ಬೇಗ ಆಲೂಗಡ್ಡೆ ಅಥವಾ ಮೊಟ್ಟೆ ಬೆಂದೋಗ್ಬಿಡತ್ತಾ ಅಂತ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಓಪನ್ ಮಾಡಿ ನೋಡಿ. ನಾನು ಮೊಟ್ಟೆ ಬಾಕ್ಸನ್ನು ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ನಾವು ಬಿ ತುಂಬ ಬಿಸಿ ಇರುತ್ತಲ್ವ ಅನ್ನ, ನಾವು ಓಪನ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಕ್ಕಾದ್ಮೇಲೆ ಓಪನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಸುಟ್ಬಿಡುತ್ತೆ. ಇಲ್ಲಾಂದರೆ ನಾವು ಇಕ್ಕಳ ತೊಗೊಂಡು ನೀಟಾಗಿ ಎತ್ತಿದ್ರೆ ಒಳ್ಳೆಯದು. ಈ ರೀತಿ ಬಾಕ್ಸ್ ಎತ್ತಬೇಕಾದ್ರೆ ನೋಡಿಕೊಂಡು, ತುಂಬ ಬಿಸಿ ಇರುತ್ತೆ, ಸೊ ಅದಕ್ಕೆ ಒಂದು ಬಟ್ಟೆ ಹಾಕಿ ಅಥವಾ ಇಕ್ಕಳ ಹಿಡ್ಕೊಂಡು ಆಮೇಲೆ ಎತ್ಕೊಳ್ಳಿ. ಕ್ಯಾಪ್ ಓಪನ್ ಮಾಡಿ ಆಮೇಲೆ ಬಾಕ್ಸು ತೆಗೆದು ಈ ರೀತಿ ಸೈಡ್ಗೆ ಇಟ್ಕೋಬೋದು. ಈಗ ತುಂಬ ಬಿಸಿ ಇರೋದ್ರಿಂದ ನಾನು ಈ ರೀತಿ ಬಟ್ಟೆ ಹಾಕಿ ಆ ಲಿಡ್ಡನ್ನು ಓಪನ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಬೆಂದಿದೆಯೋ ಇಲ್ವೋ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ತುಂಬ ನೀರು ಬಿಸಿ ಇರೋದ್ರಿಂದ ನಾನು ಇಲ್ಲಿ ಚಾಕು ತೊಗೊಂಡು ಆಲೂಗಡ್ಡೆ ಒಳಗಡೆ ಪಿಯರ್ಸ್ ಮಾಡಿ ನೋಡ್ತಾ ಇದ್ದೀನಿ ಬೆಂದಿದೆಯೋ ಇಲ್ವೋ ಅಂತ. ಆಲೂಗಡ್ಡೆ ಬೆಂದಿದೆ. ಮೂರು ಆಲೂಗಡ್ಡೆನೂ ಸಹ ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಅನ್ನ ಆಗೋಷ್ಟರಲ್ಲಿ ಈ ರೀತಿ ನಾವು ಆಲೂಗಡ್ಡೆ, ಮೊಟ್ಟೆ ಅಥವಾ ಟೊಮೆಟೊ ಬೇಯಿಸ್ಕೋಬೇಕಾದ್ರೂ ಸಹ ಈ ರೀತಿ ಒಂದು ಬಟ್ಲಲ್ಲಿ ಹಾಕಿ ನಾವು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಆರಾಮಾಗಿ ಬೇಯಿಸ್ಕೋಬೋದು. ಟೈಮು ಸೇವ್ ಆಗುತ್ತೆ ನಮಗೆ, ಗ್ಯಾಸು ಸಹ ಸೇವ್ ಆಗುತ್ತೆ. ನೋಡಿ, ಆಲೂಗಡ್ಡೆ ನುಣ್ಣಕ್ಕಾಗ್ಬಿಟ್ಟಿದೆ. ಅಷ್ಟು ನಾವು ಪ್ರೆಸ್ ಮಾಡಿದ ತಕ್ಷಣ ಫುಲ್ ಓಪನ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಆಲೂಗಡ್ಡೆ ಬೆಂದೋಗ್ಬಿಟ್ಟಿದೆ. ನಾನು ಇಲ್ಲಿ ಬಿಸಿ ನೀರಿನ ಆಚೆ ಹಾಕಿ ತಣ್ಣೀರು ಇಟ್ಕೊಂಡು ಆಮೇಲೆ ಆಲೂಗಡ್ಡೆ ಒಟ್ಟನ್ನು ಸುಲ್ಕೋತಾ ಇದ್ದೀನಿ. ಆಲೂಗಡ್ಡೆ ಮೂರನ್ನು ನಾನು ಒಟ್ಟು ಸುಲಿದಾದ್ಮೇಲೆ ನಿಮಗೆ ಮೊಟ್ಟೆಯನ್ನು ಸಹ ಒಟ್ಟು ಸುಲಿದು ತೋರಿಸ್ತೀನಿ ಬೆಂದಿದೆಯೋ ಇಲ್ವೋ ಅಂತ.
ಸೊ ನೋಡಿ, ಆಲೂಗಡ್ಡೆ ಎಷ್ಟು ದಪ್ಪ ಇದ್ರೂ ಸಹ ನಾನು ಇದಕ್ಕೆ ಪೀಸ್ ಮಾಡೋನು ಸಹ ಇಟ್ಟಿಲ್ಲ, ನೀಟಾಗಿ ಬೆಂದೋಗ್ಬಿಟ್ಟಿದೆ. ಸ್ಟೀಮ್ಗೆ ಬೆಂದೋಗ್ಬಿಡುತ್ತೆ ಆಲೂಗಡ್ಡೆ ಮತ್ತು ಮೊಟ್ಟೆ. ನೋಡಿ, ಮೊಟ್ಟೆನೂ ಸಹ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತೀನಿ, ಬೆಂದಿದೆಯೋ ಇಲ್ವೋ ಒಳಗಡೆ ಎಲ್ಲ ಅಂತ. ತುಂಬ ಬಿಸಿ ಇದ್ದಿದ್ದರಿಂದ ನಾನು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಆ ನೀರನ್ನು, ಬಿಸಿ ನೀರನ್ನು ಆಚೆ ಹಾಕಿ ಇನ್ನೊಂದು ಸರಿ ತಣ್ಣೀರು ಹಾಕಿ ಮೇಲೆ ಸಿಪ್ಪೆ ಸುಲ್ಕೊಂಡಿದ್ದೀನಿ. ಈ ರೀತಿ ನಾವು ಮೊಟ್ಟೆ, ಆಲೂಗಡ್ಡೆ, ಅನ್ನ ಎಲ್ಲ ಒಂದೇ ಸಲ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಚಿಕ್ಕ ಚಿಕ್ಕದಾಗಿ ಈ ರೀತಿ ಬೇಯಿಸ್ಕೋಬೇಕಾದಾಗ ಈ ಟಿಪ್ಸನ್ನು ಟ್ರೈ ಮಾಡ್ಬೋದು ನೀವು. ನೋಡಿ, ಆಲೂಗಡ್ಡೆ ನುಣ್ಣಕ್ಕೆ ಬೆಂದೋಗಿದೆ. ಆಲೂಗಡ್ಡೆಯಿಂದ ನಾನಿವತ್ತು ಒಂದು ಗೊಜ್ಜು ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಏನಾದರೂ ಸಾಂಬಾರಿಗೆ ಏನು ತರಕಾರಿ ಇಲ್ಲ ಅಂದಾಗ ಎಲ್ಲ ಮನೇಲೂ ಆಲೂಗಡ್ಡೆ, ಟೊಮೆಟೊ ಇದ್ದೇ ಇರುತ್ತೆ. ಸೊ ನಾನು ಆಲೂಗಡ್ಡೆಯಿಂದ ಈ ರೀತಿ ಹಸಿ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ನೀರಲ್ಲಿ ಒಂದು ಬಟ್ಲಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೆ. ನಾವು ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ನಾವು ಒಲೆನಲ್ಲಾದರೆ ಸುಟ್ಟುಬಿಟ್ಟು ಮಾಡ್ತೀವಿ. ನಾವು ಸ್ಟವ್ ಮೇಲೆ ಬೇಯಿಸೋಕ್ಕೋದ್ರೆ, ಸುಡೋಕ್ಕೋದ್ರೆ ತುಂಬ ಟೈಮ್ ತೊಗೊಳುತ್ತೆ. ಅದ್ರ ಬದಲು ಈ ರೀತಿ ಆಲೂಗಡ್ಡೆನ ಬೇಯಿಸ್ಕೊಂಡಾದ್ಮೇಲೆ ಅದನ್ನು ಕಿವುಚ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಕಲ್ಲುಪ್ಪಾಗಲಿ ಅಥವಾ ಪುಡಿ ಉಪ್ಪಾಗಲಿ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾವು ಸಣ್ಣ ಸಣ್ಣ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದು ರೆಡಿ ಆಗುತ್ತೆ. ಚೆನ್ನಾಗಿ ನಾವು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಹುಣಸೆ ಹಣ್ಣು ಹಾಕಿ ಉಪ್ಪು ಹಾಕಿದ್ದೀವಲ್ಲ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಇದ್ರ ಜೊತೆಗೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಎಸಲಷ್ಟು ಈರುಳ್ಳಿನ ಚೆನ್ನಾಗಿ ಚಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಆಲೂಗಡ್ಡೆ ಜೊತೆ ಈ ರೀತಿ ಕಿವುಚ್ಕೋಬೇಕು. ನೀರು ನಾನು ಹುಣಸೆ ಹಣ್ಣು ನೆನ್ಸೋಕ್ಕೆ ಅಂತ ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ನಾವು ಈ ರೀತಿ ಚೆನ್ನಾಗಿ ಇದನ್ನು ಕಿವುಚ್ಕೊಂಡಾದಮೇಲೆ ನೀರು ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ಆಲೂಗಡ್ಡೆ ಗೊಜ್ಜು ರೆಡಿ ಆಗುತ್ತೆ. ಹಸಿ ಆಲೂಗಡ್ಡೆ ಗೊಜ್ಜು ಈ ರೀತಿ ಮಾಡಿಕೊಂಡು ನಾವು ಬಿಸಿ ಬಿಸಿ ಅನ್ನದ ಜೊತೆ, ಬಿಸಿ ಬಿಸಿ ಮುದ್ದೆ ಜೊತೆ ಏನಾದರೂ ನಮಗೆ ಖಾರ ಖಾರವಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ. ಆವಾಗ ಈ ರೀತಿ ಮಾಡ್ಕೊಂಡು ತಿಂತಾಯಿದ್ರೆ ನಾವು ಒಂದು ಸ್ವಲ್ಪ ತಿನ್ನೋರು ಇನ್ನೂ ಒಂದಷ್ಟು ಹೆಚ್ಚು ಅನ್ನ ಅಥವಾ ಮುದ್ದೆ ತಿಂತೀವಿ, ಅಷ್ಟು ರುಚಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಈಗ ಆಲೂಗಡ್ಡೆ ಹಸಿ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನೋಡಿಕೊಂಡು ಲಾಸ್ಟಲ್ಲಿ ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಬೇಕು ಅಂದರೆ ಇದು ತುಂಬ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ನೀರು ನೀರಾಗಿದ್ದರೆ ಚೆನ್ನಾಗಿರಲ್ಲ. ನಾನು ಇಲ್ಲಿ ಮೀಡಿಯಮಾಗಿ ಈ ರೀತಿ ತೊಕ್ಕು ಥರ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಾವು ಬದನೆಕಾಯಲ್ಲೂ ಸಹ ಮಾಡ್ಕೋಬೋದು. ಬದನೆಕಾಯಿ ಹಸಿ ಗೊಜ್ಜು ಮೊಟ್ಟೆ ಬೆಂದಿದೆಯೋ ಇಲ್ವೋ ಅಂತ ನಾನು ನಿಮಗೆ ತೋರಿಸಿಲ್ವಲ್ಲ ಆವಾಗಲೇ. ಈಗ ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ಯೋಕು ಸಹ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಬಿಸಿ ಬಿಸಿ ಅನ್ನದ ಜೊತೆಗೆ ಹಸಿ ಆಲೂಗಡ್ಡೆ ಗೊಜ್ಜನ್ನ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನಷ್ಟು ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು, ಕೊತ್ತಂಬರಿ ಸೊಪ್ಪನ್ನು ತಂದು ಬೇರೆಲ್ಲ ಕ್ಲೀನ್ ಮಾಡ್ಕೋತೀವಿ. ಕೆಲವು ಸಲ ಕಡ್ಡಿಗಳನ್ನೆಲ್ಲ ಬಿಸಾಡ್ಬಿಡ್ತೀವಿ. ಈ ರೀತಿ ಮೇಲೆ ಚಿಗುರನ್ನು ಮಾತ್ರ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಕಡ್ಡಿಗಳನ್ನ ಬಿಸಾಡಬಾರ್ದು. ಕಡ್ಡಿಗಳು ತುಂಬ ಬಲ್ತಿದ್ರೆ ಮಾತ್ರ ಕಟ್ ಮಾಡಿ ಬಿಸಾಕಬೇಕು. ಎಳೆ ಕಡ್ಡಿಗಳಿದ್ರೆ ಈ ರೀತಿ ನಾವು ಮಸಾಲೆ ಏನಾದರೂ ರುಬ್ಕೋತೀವಲ್ಲ, ಅದಕ್ಕೆ ಹಾಕಿ ರುಬ್ಕೊಂಡ್ರೆ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿನ ಕಡ್ಡಿನ ಬಿಸಾಡಬೇಡಿ ಫ್ರೆಂಡ್ಸ್. ತುಂಬ ಬಲ್ತಿದ್ರೆ ಮಾತ್ರ ಬಿಸಾಡಿ ಬಿಸಾಡಿ ಇಲ್ಲಾಂದರೆ ತುಂಬ ಎಳೆದಿದ್ದರೆ ಈ ರೀತಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡು ನಾವು ಮಸಾಲೆ ರುಬ್ಕೊಳ್ಳುವಾಗ ಹಾಕ್ಕೊಂಡು ರುಬ್ಕೊಂಡ್ರೆ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನಾನು ಐಸ್ ಗಡ್ಡೆ ತೊಗೊಂಡಿದ್ದೀನಿ. ಈ ರೀತಿ ಐಸ್ ತೊಗೊಂಡು ನಾವು ಫೇಸ್ಗೆ ರಬ್ ಮಾಡ್ಕೊಳ್ಳೋದ್ರಿಂದ ಫೇಸ್ ಗ್ಲೋ ಆಗುತ್ತೆ, ಆ ಸ್ಕಿನ್ನು ಗ್ಲೋ ಆಗ್ತಾ ಬರುತ್ತೆ. ನಾವು ಈ ರೀತಿ ಅವಾಗವಾಗ ಐಸ್ ತೊಗೊಂಡು ಫೇಸ್ಗೆ ರಬ್ ಮಾಡ್ಕೊಳ್ಳೋದ್ರಿಂದ ಮತ್ತು ತಂ ತಂಪಕ್ಕಿರುತ್ತೆ. ಕೆಲವು ಸಲ ಸಣ್ಣ ಸಣ್ಣ ಪಿಂಪಲ್ಸ್ ಇದ್ದರೆ ಆ ಪಿಂಪಲ್ಸು ಸಹ ಹೊರ್ಟೋಗ್ಬಿಡುತ್ತೆ. ನಾವು ಈ ರೀತಿ ಐಸ್ ತೊಗೊಂಡು ಆ ಪಿಂಪಲ್ ಮೇಲೆ ಇಟ್ಟು ಒಂದು ಸ್ವಲ್ಪ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಪಿಂಪಲ್ಸು ಸಹ ಹೊರ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸಂಜೆ ಹೊತ್ತು ಏನಾದರೂ ತಿಂಡಿ ತಿನ್ನಬೇಕು ಅನಿಸಿದಾಗ ಅಥವಾ ನೈಟ್ ಹೊತ್ತೇ ಆಗಲಿ ನಾವು ಈ ರೀತಿ ತಿಂಡಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಬಾಕ್ಸಿಗೂ ಸಹ ನಾವು ಈ ರೀತಿ ಮಾಡಿಕೊಡ್ಬೋದು ರೋಲ್ಗಳನ್ನ. ಇದಕ್ಕೆ ನಾನಿಲ್ಲಿ ಟೊಮ್ಯಾಟೊ, ಈರುಳ್ಳಿ ಮತ್ತು ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡು ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಹಸಿ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೊಂಡು ಹಾಗೆ ನಾನಿಲ್ಲಿ ಉದ್ದುದ್ದು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕ್ಯಾಪ್ಸಿಕಮ್ಮು ತುಂಬ ಫ್ರೈ ಆಗೋದು ಬೇಡ, ನಾವು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಅದು ಓವರ್ ಕುಕ್ ಆಗಿಬಿಟ್ರೆ ತಿನ್ನುವಾಗ ಚೆನ್ನಾಗಿರಲ್ಲ. ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿದ್ರೆ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸಂಜೆ ಹೊತ್ತು ಏನಾದರೂ ಮಕ್ಕಳು ತಿಂಡಿ ಬೇಕು ಅಂತ ಹಠ ಮಾಡಿದಾಗ ಈ ರೀತಿ ಚಪಾತಿ ಹಿಟ್ಟಿದ್ದಾಗ ನಾವು ಈ ರೀತಿ ರೋಲ್ ಮಾಡಿಕೊಟ್ರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ದೊಡ್ಡವರು ಸಹ ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ರೋಲ್ಗಳನ್ನ ಇಷ್ಟಪಟ್ಟೆ ತಿಂತಾರೆ. ನಾವು ಪರೋಟನಲ್ಲಿ ರೋಲ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಹೆಲ್ತಿಯಾಗಿ ಈ ರೀತಿ ಚಪಾತಿ ಹಿಟ್ಟಿಂದ ರೋಲ್ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾನಿಲ್ಲಿ ಈಗ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಟೊಮ್ಯಾಟೊನೂ ಸಹ ಹಾಕಿ ನಾನಿಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೆಟೊ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಅಂತ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಲಾಸ್ಟಲ್ಲಿ ಇದಕ್ಕೆ ಪೆಪ್ಪರ್ ಪೌಡ್ರು ಸಹ ಹಾಕ್ಕೋಬೋದು, ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಖಾರದ ಪುಡಿ ಹಾಕಾದ್ಮೇಲೆ ನಾನು ಇಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಗರಂ ಮಸಾಲ ಅಥವಾ ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲ ಸಹ ಹಾಕ್ಕೋಬೋದು. ಹಾಕಿ ಮಿಕ್ಸ್ ಮಾಡಿಕೊಂಡು ತರಕಾರಿ ಜೊತೆ ಪನ್ನೀರ್ ಇದ್ದರೆ ಪನ್ನೀರನ್ನು ಸಹ ನಾವು ಫ್ರೈ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬ ರುಚಿಯಾಗಿರುತ್ತೆ ರೋಲು. ಈಗ ನೋಡಿ, ತರಕಾರಿ ಎಲ್ಲ ಕ್ರಂಚಿ ಕ್ರಂಚಿಯಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಲಾಸ್ಟಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ರೋಲಲ್ಗೆ ಗೊಜ್ಜು ರೆಡಿ ಆಗಿದೆ. ಇದನ್ನು ಸೈಡ್ಗೆ ಇಟ್ಕೊಂಡು ನಾನಿಲ್ಲಿ ಚಪಾತಿ ತೀಡ್ಕೋತಾ ಇದ್ದೀನಿ. ನಾವು ಚಪಾತಿ ಆದರೂ ಮಾಡ್ಕೋಬೋದು ಇದಕ್ಕೆ, ಇಲ್ಲಾಂದರೆ ಪರೋಟ ಇದ್ದರೆ ಪರೋಟನಾದರೂ ಮಾಡಿಕೊಂಡು ನಾವು ರೋಲ್ ಮಾಡ್ಕೋಬೋದು. ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಈ ರೀತಿ ನಾನು ಒಂದು ಎರಡರಿಂದ ಮೂರು ಚಪಾತಿನ ಈ ರೀತಿ ಲೇಯರ್ ಲೇಯರ್ ಬರೋ ಹಾಗೆ ನಾವು ಒಂದು ನಾಲ್ಕು ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ನಾವು ಬೇಕು ಅಂದರೆ ಚಪಾತಿನಲ್ಲೇ ಕಟ್ ಮಾಡಿಬಿಟ್ಟು ಇದನ್ನೇ ಪರೋಟ ಥರ ಮಾಡಿಕೊಂಡು ಗೋಧಿ ಹಿಟ್ಟಲ್ಲೇ ಪರೋಟನೂ ಸಹ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲಾಗಿ ಚಪಾತಿ ಮಾಡ್ಕೊಂಡಿದ್ದೀನಿ. ತವಾ ಚೆನ್ನಾಗಿ ಕಾದಿದೆ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾನು ಎರಡೂ ಸೈಡು ಚಪಾತಿನ ಬೇಯಿಸ್ಕೊತಾ ಇದ್ದೀನಿ. ನಾನು ನಾರ್ಮಲಾಗಿ ಚಪಾತಿಗೆ ಯಾವ ರೀತಿ ಲಟ್ಟಿಸ್ಕೊಂಡು ಬೇಯಿಸ್ಕೋತೀವೋ ಅದೇ ರೀತಿ ನಾನಿಲ್ಲಿ ಚಪಾತಿನ ರೆಡಿ ಮಾಡ್ಕೋತಾ ಇದ್ದೀನಿ. ಆಗಿರೋದ್ರಿಂದ ಸ್ವಲ್ಪ ತಿಕ್ಕಾಗಿರಬೇಕು ಮತ್ತು ಒಂದು ಸ್ವಲ್ಪ ಕ್ರಂಚಿಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಫ್ಟ್ಗಿಂತ.
ಈ ರೀತಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ನಾನು ಒಂದು ಎರಡರಿಂದ ಮೂರು ಚಪಾತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ರೋಲ್ಗೆ ನಾನು ಒಂದು ಎರಡರಿಂದ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಫಸ್ಟು ಮೊದಲಿಗೆ ಚಪಾತಿ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ ತವಾಗೆ ಅಥವಾ ಹೆಂಚಿಗೆ. ಎಣ್ಣೆ ಹಾಕ್ಬಿಟ್ಟು ನಾವು ಮೊಟ್ಟೆ ತೊಗೊಂಡು ಮೊಟ್ಟೆನ ಈ ಹೆಂಚಿನ ಮೇಲೆ ಹಾಕ್ಕೋಬೇಕು. ನಾನಿಲ್ಲಿ ಎರಡು ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಕಾಟಿ ರೋಲ್ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟಲ್ಲಿ ಚಪಾತಿ ಕಾಟಿ ರೋಲ್ ಮಾಡ್ತಾಯಿದ್ದೀನಿ. ಪರೋಟ ಬಳಸೋದಕ್ಕಿಂತ ಚಪಾತಿ ಹೆಲ್ತಿ ಅಂತ ಮನೆಯಲ್ಲೇ ಈ ರೀತಿ ನಾವು ಕಾಟಿ ರೋಲ್ನ ರೆಡಿ ಮಾಡ್ಕೋಬೋದು. ಅಂಗಡಿನಲ್ಲಿ ತೊಗೊಂಬಂದು ತಿನ್ನೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗೂ ಇರುತ್ತೆ, ಮಕ್ಕಳು ಸಹ ಇಷ್ಟಪಡ್ತಾರೆ, ದೊಡ್ಡವರು ಸಹ ತಿನ್ಬೋದು. ಅಷ್ಟು ತುಂಬ ರುಚಿಯಾಗಿರುತ್ತೆ. ನಾವು ಈಸಿಯಾಗಿ within five to ten minutes chapati ಹಿಟ್ಟು ಮನೆಯಲ್ಲಿ ಮಿಕ್ಸ್ ಮಾಡಿರೋದಿದ್ರೆ ಈ ರೀತಿ ನಾವು ಕಾಟಿ ರೋಲ್ನ ಮಾಡಿಕೊಂಡು ತಿನ್ಬೋದು. ಈವ್ನಿಂಗ್ ಟೈಮಿಂಗ್ಸ್ ಆಗಲಿ ಅಥವಾ ಮಕ್ಕಳ ಲಂಚ್ ಬಾಕ್ಸ್ಗಾಗಲಿ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಮೊಟ್ಟೆನ ಈ ರೀತಿ ಹೆಂಚಿನ ಮೇಲೆ ಒಡೆದಾದ್ಮೇಲೆ ನಾವು ಮಾಡಿಟ್ಕೊಂಡಿರೋ ಚಪಾತಿನ ಅದ್ರ ಮೇಲೆ ಈ ರೀತಿ ಹಾಕಿ ಪ್ರೆಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಈಗ ಚಪಾತಿ ನೋಡಿ ಬೆಂದಿದೆ. ಫಸ್ಟೇ ನಾವು ಚಪಾತಿನ ಬೇಯಿಸಿಟ್ಕೊಂಡಿರೋದ್ರಿಂದ ನಾವು ಜಸ್ಟ್ ಅದು ಎಗ್ ಬೆಂದರೆ ಸಾಕು. ಈಗ ನೋಡಿ ಇನ್ನೊಂದು ರೆಡಿ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನಾನು ಒಂದು ಎರಡು ಮೊಟ್ಟೆ ಒಡೆದಾದ್ಮೇಲೆ ನಾವು ಮಾಡಿಟ್ಕೊಂಡಿರೋ ಚಪಾತಿನ ಇದ್ರ ಮೇಲೆ ಹಾಕಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಟ್ಬಿಟ್ರೆ ಅದು ಮೊಟ್ಟೆ ಬೆಂದ್ಬಿಡುತ್ತೆ. ಸೊ ಈಗ ಇದನ್ನು ನೀಟಾಗಿ ತಕ್ಕೋಬೇಕು. ಈ ರೀತಿ ಉಲ್ಟಾ ಹಾಕ್ಕೊಂಡು ನಾವು ಇದ್ರ ಮೇಲೆ ನಾವು ಮಾಡಿಟ್ಕೊಂಡಿರೋ ಸ್ಟಫಿಂಗ್ನ ಹಾಕಿ ರೋಲ್ ಮಾಡಿಕೊಂಡ್ರೆ ಚಪಾತಿ ರೋಲು ಅಥವಾ ಕಾಟಿ ರೋಲು ರೆಡಿ ಆಗುತ್ತೆ. ಇದು ಎಗ್ ರೋಲ್ ಮಾಡ್ಕೋತಾ ಇದ್ದೀನಿ ನಾನೀಗ. ಈಗ ನೋಡಿ, ನಾವು ಈ ರೀತಿ ಚಪಾತಿನ ರೆಡಿ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ಮಾಡಿಟ್ಕೊಂಡಿರೋ ಸ್ಟಫಿಂಗ್ನ ಫಿಲ್ ಮಾಡ್ಕೋಬೇಕು. ನಾವು ಸ್ಟಫಿಂಗ್ನ ಕೆಲ ಈ ರೀತಿ ಫ್ರೈ ಮಾಡ್ಕೊಂಡಾದರೂ ಹಾಕ್ಕೋಬೋದು. ಇಷ್ಟಪಡದೇ ಇರೋರು ಹಸಿ ಕ್ಯಾಪ್ಸಿಕಮ್ಮು ಮತ್ತು ಹಸಿ ಈರುಳ್ಳಿನ ಇಟ್ಕೊಂಡು ಹಾಗೇನೂ ಸಹ ತಿನ್ಬೋದು. ಇದಕ್ಕೆ ಸ್ಟಾರ್ಟಿಂಗಲ್ಲೇ ನಾವು ಬೇಕು ಅಂದರೆ ಟೊಮೆಟೊ ಸಾಸನ್ನ ಈ ರೀತಿ ಸ್ಪ್ರೆ ಹಾಕಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ನಾವು ಮಾಡಿಟ್ಕೊಂಡಿರೋ ಸ್ಟಫಿಂಗ್ನ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ, ಚಿಲ್ಲಿ ಸಾಸ್ ಇದ್ದರೆ ಚಿಲ್ಲಿ ಸಾಸ್ ಹಾಕಿ, ಹಸಿ ಈರುಳ್ಳಿ ಮತ್ತು ಸೌತೆಕಾಯಿ ಇದ್ದರೆ ನೀವು ಬೇಕು ಅಂದರೆ ಆಪ್ಷನಲ್ ಸೌತೆಕಾಯಿ ಸಹ ಹಾಕ್ಕೊಂಡು ಈ ರೀತಿ ರೋಲ್ ಮಾಡಿಕೊಂಡ್ರೆ ಈ ರೀತಿ ಎಗ್ ಕಾಟಿ ರೋಲು ರೆಡಿ ಆಗುತ್ತೆ. ಇದೇ ರೀತಿ ನಾನು ಇನ್ನೊಂದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಸಾಸ್ ಜಾಸ್ತಿ ಬೇಕು ಅನ್ನೋರು ಫಸ್ಟೇ ಒಂದು ಸ್ವಲ್ಪ ಟೊಮೆಟೊ ಸಾಸು, ಮಯೋನೀಸ್ ಇದ್ದರೆ ಮಯೋನೀಸ್ ಕೂಡ ಹಾಕ್ಕೋಬೋದು. ಸ್ಪ್ರೆಡ್ ಮಾಡಿಕೊಂಡು ಸ್ಟಫಿಂಗ್ನ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಟೊಮೆಟೊ ಸಾಸು ಮತ್ತು ಹಸಿ ಈರುಳ್ಳಿ ಹಾಕ್ಕೊಳೋದ್ರಿಂದ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಈರುಳ್ಳಿ ಹಾಕಿ ರೋಲ್ ಮಾಡಿಕೊಂಡ್ರೆ ಎಗ್ ಕಾಟಿ ರೋಲ್ ರೆಡಿ ಆಗುತ್ತೆ. ಇದೇ ರೀತಿ ಎಗ್ ಬೇಡ ಅನ್ನೋರು ಪನ್ನೀರ್ ಇಟ್ಬಿಟ್ಟು ನಾವು ರೋಲ್ ಮಾಡಿಕೊಂಡ್ರೆ ಕಾಟಿ ರೋಲು ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನಾವು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ದುಡ್ಡು ಕಾಸು ಏನು ಕೊಡೋಷ್ಟಿಲ್ಲ. Thank you.